ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಹದಿನೈದು ಎರಡು ಎರಡು ಸಾವಿರದ ಏಳು. ತಂದೆ ತಿಳಿಸುತ್ತಾರೆ, ಸೋಮಾರಿತನ ಅಥವಾ ಹುಡುಗಾಟಿಕೆ, ಆಲಸ್ಯ ಮತ್ತು ನೆಪಗಳ ನಿದ್ದೆಯಿಂದ ಜಾಗೃತರಾಗಿರುವುದೇ ಶಿವರಾತ್ರಿಯ ಸತ್ಯ ಜಾಗರಣೆಯಾಗಿದೆ. ಹುಡುಗಾಟಿಕೆ ಅಥವಾ ಸೋಮಾರಿತನ, ಆಲಸ್ಯ ಮತ್ತು ನೆಪಗಳ ನಿದ್ದೆಯಿಂದ ಜಾಗೃತರಾಗಿರುವುದೇ ಶಿವರಾತ್ರಿಯ ಸತ್ಯ ಜಾಗರಣೆಯಾಗಿದೆ. ಇಂದು ಬಾಪ್ದಾದ ವಿಶೇಷವಾಗಿ ತನ್ನ ನಾಲ್ಕು ಕಡೆಯ ಅತಿ ಮುದ್ದಾದ, ಅತಿ ಅಪರೂಪದ ಪರಮಾತ್ಮನ ಪ್ರೀತಿಗೆ ಪಾತ್ರರಾಗಿರುವ ಮಕ್ಕಳ ಜೊತೆ ಮಿಲನ ಮಾಡಲು ಮತ್ತು ವಿಚಿತ್ರ ತಂದೆ ಮಕ್ಕಳ ಜನ್ಮದಿನವನ್ನು ಆಚರಿಸಲು ಬಂದಿದ್ದಾರೆ. ತಾವೆಲ್ಲರೂ ಸಹ ಇಂದು ವಿಶೇಷವಾಗಿ ವಿಚಿತ್ರ ಜನ್ಮದಿನವನ್ನು ಆಚರಿಸಲು ಬಂದಿದ್ದೀರಾ ಅಲ್ವಾ? ಈ ಜನ್ಮದಿನ ಪೂರ್ತಿ ಕಲ್ಪದಲ್ಲಿ ಯಾರ್ದು ಇರೋದಿಲ್ಲ. ಈ ಥರ ಎಂದಿಗೂ ಸಹ ಕೇಳೂ ಇಲ್ಲ, ತಂದೆ ಮತ್ತು ಮಕ್ಕಳ ಜನ್ಮದಿನ ಒಂದೇ ದಿನ ಆಚರಿಸಲಾಗುವುದೆಂದು. ಅಂದಾಗ ತಾವೆಲ್ಲರೂ ತಂದೆಯ ಜನ್ಮದಿನವನ್ನು ಆಚರಿಸಲು ಬಂದಿದ್ದೀರೋ ಅಥವಾ ತಾವು ಮಕ್ಕಳದು ಜನ್ಮದಿನ ಆಚರಿಸಲು ಬಂದಿದ್ದೀರೋ? ಏಕೆಂದರೆ ಪೂರ್ತಿ ಕಲ್ಪದಲ್ಲಿ ಪರಮಾತ್ಮನ ಪ್ರೀತಿ ಮತ್ತು ಪರಮಾತ್ಮನ ಮಕ್ಕಳಿಗೆ ಇಷ್ಟು ಪರಸ್ಪರದಲ್ಲಿ ಅಪಾರವಾದ ಪ್ರೀತಿ ಇದೆ. ಜನ್ಮವೂ ಸಹ ಜೊತೆ ಜೊತೆಯಲ್ಲಿ. ತಂದೆ ಒಂಟಿಯಾಗಿ ವಿಶ್ವ ಪರಿವರ್ತನೆಯ ಕಾರ್ಯ ಮಾಡುವುದಿಲ್ಲ, ಮಕ್ಕಳ ಜೊತೆ ಜೊತೆಯಲ್ಲಿ ಮಾಡುತ್ತಾರೆ. ಈ ಅಲೌಕಿಕ ಜೊತೆ ಇರುವ ಪ್ರೀತಿ, ಸಾಥಿಯಾಗುವ ಪ್ರೀತಿ ಈ ಸಂಗಮ ಯುಗದಲ್ಲಿ ಅಷ್ಟೇ ಅನುಭವ ಮಾಡುತ್ತೀರಾ. ತಂದೆ ಮತ್ತು ಮಕ್ಕಳಿಗೆ ಇಷ್ಟು ಆಳವಾದ ಪ್ರೀತಿ ಇದೆ. ಜನ್ಮವೂ ಜೊತೆಯಲ್ಲಿ ಮತ್ತು ಇರುವುದು ಸಹ ಎಲ್ಲಿ? ಒಂಟಿಯಾಗಿರ್ತೀರಾ ಏನು? ಒಂಟಿಯಾಗಂತೂ ಇರೋದಿಲ್ಲ ಅಲ್ವಾ? ಜೊತೆಯಲ್ಲಿ ಜನ್ಮ, ಜೊತೆಯಲ್ಲಿ ಇರೋದು. ಮುಂದೆ ಏನು ಪ್ರತಿಜ್ಞೆ ಮಾಡಿದ್ದೀರಾ? ಜೊತೆಯಲ್ಲಿ ಸಾತ್ ಹೇ ಸಾತ್ ರಹೇಂಗೆ ಸಾತ್ ಚಲೇಂಗೆ ಅಪ್ನೆ ಸ್ವೀಟ್ ಹೋಮ್. ಜೊತೆಯಲ್ಲಿದ್ದೀವಿ, ಜೊತೆಯಲ್ಲಿ ಇರ್ತೀವಿ ಮತ್ತು ಮಧುರ ಮನೆಗೆ ಜೊತೆಯಲ್ಲಿ ಬರ್ತೀವಿ. ಇಷ್ಟು ಪ್ರೀತಿ ಬೇರೆ ಯಾರಾಗಾದರೂ ತಂದೆ ಮಕ್ಕಳದು ನೋಡಿದ್ದೀರಾ? ಯಾವ ಮಗುವೇ ಇರಬಹುದು, ಎಲ್ಲಿಯೇ ಇರಬಹುದು, ಹೇಗೆಯೇ ಇರಬಹುದು, ಆದರೆ ಜೊತೆಯಲ್ಲಿ ಮತ್ತು ನಡೆಯುವುದು ಸಹ ಜೊತೆ ಜೊತೆಯಲ್ಲಿ. ಅಂದಾಗ ಇಂತಹ ವಿಚಿತ್ರ ಮತ್ತು ಪ್ರಿಯಾತಿ ಪ್ರಿಯ ಜನ್ಮದಿನವನ್ನು ಆಚರಿಸಲು ಬಂದಿದ್ದೀರಾ. ಬಲೆ ಸನ್ಮುಖದಲ್ಲಿ ಆಚರಿಸುತ್ತಿರಬಹುದು, ದೇಶ ವಿದೇಶದಲ್ಲಿ ನಾಲ್ಕೂ ಕಡೆ ಒಂದೇ ಸಮಯದಲ್ಲಿ ಜೊತೆ ಜೊತೆಯಲ್ಲಿ ಆಚರಿಸುತ್ತಿದ್ದೀರಾ, ಸಮ್ಮುಖದಲ್ಲೂ ಆಚರಿಸುತ್ತಿದ್ದೀರಾ. ಬಾಪ್ದಾದ ನಾಲ್ಕೂ ಕಡೆ ನೋಡುತ್ತಿದ್ದಾರೆ ಹೇಗೆ ಎಲ್ಲ ಮಕ್ಕಳು ಉಮಂಗ ಉತ್ಸಾಹದಿಂದ ಹೃದಯ ಹೃದಯದಲ್ಲಿಯೇ ವಾಹ ಬಾಬಾ ವಾಹ ಬಾಬಾ ವಾಹ ಜನ್ಮದಿನ ಎಂದು ಹೇಳುತ್ತಿದ್ದಾರೆ, ಹಾಡ್ತಿದ್ದಾರೆ. ಈ ಹಾಡನ್ನು ಒಂದು ವೇಳೆ ಸ್ವಿಚ್ ಆನ್ ಮಾಡಿದ್ರೆ ನಾಲ್ಕು ಕಡೆಯ ಶಬ್ದ, ಹೃದಯದ ಶಬ್ದ, ಉಮಂಗ ಉತ್ಸಾಹದ ಕರೆ ಶಬ್ದ ಬಾಬ್ದಾದರವರ ಕಿವಿಗಳಿಗೆ ಕೇಳಿ ಬರುತ್ತದೆ. ಬಾಪ್ದಾದ ಎಲ್ಲ ಮಕ್ಕಳ ಉತ್ಸಾಹವನ್ನು ನೋಡಿ ಮಕ್ಕಳಿಗೂ ಸಹ ತಮ್ಮ ಜನ್ಮದಿನದ ದಿವ್ಯ ಜನ್ಮದಿನದ ಪದಮ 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 ಗುಣದಷ್ಟು ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ವಾಸ್ತವದಲ್ಲಿ ಉತ್ಸವದ ಅರ್ಥವೇ ಆಗಿದೆ ಉಮಂಗ ಉತ್ಸಾಹದಲ್ಲಿ ಇರುವುದು. ಅಂದಾಗ ತಾವೆಲ್ಲರೂ ಉತ್ಸಾಹದಿಂದ ಈ ಉತ್ಸವವನ್ನು ಆಚರಿಸುತ್ತಿದ್ದೀರಾ. ಹೆಸರು ಸಹ ಭಕ್ತರೇನಂತ ಇಟ್ಟಿದ್ದಾರೆ, ಶಿವರಾತ್ರಿ. ಇಂದು ಬಾಪ್ದಾದ ಆ ಭಕ್ತ ಆತ್ಮರಿಗೂ ಶುಭಾಶಯಗಳನ್ನು ಕೊಡುತ್ತಿದ್ದರು. ಯಾರೆಲ್ಲ ತಮ್ಮ ಈ ವಿಚಿತ್ರ ಜನ್ಮದಿನವನ್ನು ಆಚರಿಸುವಂಥದ್ದನ್ನು ಬಹಳ ಚೆನ್ನಾಗಿ ಕಾಪಿ ಮಾಡಿದ್ದಾರೆ. ತಾವು ಜ್ಞಾನ ಮತ್ತು ಪ್ರೇಮ ರೂಪದಲ್ಲಿ ಆಚರಿಸುತ್ತೀರಾ. ಆ ಭಕ್ತ ಆತ್ಮರು ಭಾವನೆ ಶ್ರದ್ಧೆಯ ರೂಪದಲ್ಲಿ ನೀವು ಆಚರಿಸುವುದನ್ನು ಕಾಪಿ ಮಾಡುತ್ತಿದ್ದಾರೆ. ಅಂದಾಗ ಇಂದು ಆ ಮಕ್ಕಳಿಗೂ ಸಹ ತಂದೆ ಶುಭಾಶಯಗಳನ್ನು ಕೊಡುತ್ತಿದ್ದರು. ಕಾಪಿ ಮಾಡುವುದರಲ್ಲಿ ತುಂಬ ಚೆನ್ನಾಗಿ ಒಳ್ಳೆಯ ಪಾತ್ರವನ್ನು ಅಭಿನಯಿಸಿದ್ದೀರಾ. ನೋಡಿ, ಪ್ರತಿ ಮಾತನ್ನು ಕಾಪಿ ಮಾಡ್ತಾರೆ ಅಲ್ವಾ? ಕಾಪಿ ಮಾಡುವುದು ಸಹ ಬುದ್ಧಿವಂತಿಕೆ ಇರಬೇಕು, ಅನುಸರಿಸಬೇಕು ಅಂದರೂ ಬುದ್ಧಿವಂತಿಕೆ ಬೇಕು. ಮುಖ್ಯವಾದಂತಹ ಮಾತಾಗಿದೆ. ಈ ದಿನ ಭಕ್ತರು ಸಹ ವ್ರತ ಮಾಡುತ್ತಾರೆ. ಅವರು ವ್ರತ ಮಾಡ್ತಾರೆ, ತಿನ್ನೋದು ಕುಡಿಯುವುದರ ವ್ರತ. ಭಾವನೆಯಲ್ಲಿ ವೃತ್ತಿಯನ್ನು ಶ್ರೇಷ್ಠ ಮಾಡಿಕೊಳ್ಳಲು ವ್ರತ ಮಾಡುತ್ತಾರೆ. ಅವರು ಪ್ರತಿ ವರ್ಷ ವ್ರತ ಮಾಡಬೇಕಾಗತ್ತೆ. ಸೊ ನೀವೇನು ವ್ರತ ಮಾಡ್ತಾ ಇದ್ದೀರಾ? ಯಾವ ವ್ರತ ತಗೊಂಡಿದ್ದೀರಾ? ಒಂದೇ ಬಾರಿ ವ್ರತ ತಗೊಳ್ತೀರಾ? ವರ್ಷ ವರ್ಷವೂ ತಗೊಳ್ಳೋದಿಲ್ಲ, ಒಂದು ಬಾರಿ ವ್ರತ ತಗೊಳ್ತೀರಾ? ಒಂದೇ ಬಾರಿ ವ್ರತ ತಗೊಂಡ್ರಿ ಪವಿತ್ರತೆಯ ವ್ರತ. ಎಲ್ಲರೂ ಪವಿತ್ರತೆಯ ವ್ರತ ಮಾಡ್ತಾ ಇದ್ದೀರಾ? ಪಕ್ಕ ಮಾಡ್ತಿದ್ದೀರಾ? ಪಕ್ಕ ಈ ವ್ರತ ತಗೊಂಡಿದ್ದೀರಾ? ಯಾರು ಪಕ್ಕ ತಗೊಂಡಿದ್ದೀರಾ ಅಥವಾ ಪಕ್ಕ ವ್ರತ ಮಾಡ್ತಿದ್ದೀರಾ ಅವ್ರ ಕೈ ಮೇಲೆ ಮಾಡಿ. ಪಕ್ಕ, ಸ್ವಲ್ಪನೂ ಕಚ್ಚ ಇಲ್ಲ, ಪಕ್ಕಾನ ಒಳ್ಳೆಯದು. ಮತ್ತೊಂದು ಪ್ರಶ್ನೆ, ಚೆನ್ನಾಗಿ ವ್ರತ ಮಾಡ್ತಾ ಇದ್ದೀರಾ, ಶುಭಾಶಯಗಳು. ಆದರೆ ಅಪವಿತ್ರತೆಯ ಮುಖ್ಯ ಐದು ಸಾಥಿಯರೇನಿದ್ದಾರೆ, ಅದು ಚ ಸರಿ ಇದೆಯಾ? ಕತ್ತಾಡ್ಸರಿ, ಒಳ್ಳೆಯದು. ಆ ಐದು ವಿಕಾರಗಳ ವ್ರತನೂ ಮಾಡ್ತಾ ಇದ್ದೀರಾ ಅಥವಾ ಎರಡು ಮೂರು ವ್ರತ ಮಾಡ್ತಾ ಇದ್ದೀರಾ? ಎರಡು ಮೂರು ವಿಕಾರಗಳನ್ನು ಬಿಡುವಂತಹ ವ್ರತ. ಏಕೆಂದರೆ ಎಲ್ಲಿ ಪವಿತ್ರತೆ ಇರುತ್ತೆ ಅಲ್ಲಿ ಒಂದು ವೇಳೆ ಅಂಶ ಮಾತ್ರವೂ ಸಹ ಅಪವಿತ್ರತೆ ಇತ್ತೆಂದರೆ ಏನು ಸಂಪೂರ್ಣ ಪವಿತ್ರ ಆತ್ಮರೆಂದು ಹೇಳಲಾಗುವುದಾ? ಮತ್ತು ತಾವು ಬ್ರಾಹ್ಮಣ ಆತ್ಮಗಳ ಪವಿತ್ರತೆ ಬ್ರಾಹ್ಮಣ ಜನ್ಮದ ಪ್ರಾಪರ್ಟಿ ಆಗಿದೆ. ತಮಗೆ ಪವಿತ್ರತೆ ತಮ್ಮ ಜನ್ಮಸಿದ್ಧ ಅಧಿಕಾರ, ಪರ್ಸ್ನಾಲಿಟಿ ಆಗಿದೆ, ಪ್ರಾಪರ್ಟಿ ಆಗಿದೆ, ರಾಯಲ್ಟಿ ಆಗಿದೆ, ಘನತೆಯಾಗಿದೆ, ಆಸ್ತಿಯಾಗಿದೆ, ವ್ಯಕ್ತಿತ್ವವಾಗಿದೆ. ಅಂದಾಗ ಪರೀಕ್ಷಿಸಿಕೊಳ್ಳಿ. ಮುಖ್ಯವಾಗಿ ಪವಿತ್ರತೆಯ ಮೇಲೆ ಗಮನವಿದೆ, ಆದರೆ ಸಂಪೂರ್ಣ ಪವಿತ್ರತೆಗೋಸ್ಕರ ಮತ್ತಷ್ಟು ಯಾರೆಲ್ಲ ಸಾಥಿಯರು ಅನ್ಯ ವಿಕಾರಗಳಿದೆ ಅದನ್ನು ಹಗುರವಾಗಿ ಬಿಟ್ಟಿಲ್ಲ ತಾನೆ? ಚಿಕ್ಕದರ ಜೊತೆಯಲ್ಲಿ ಪ್ರೀತಿ ಇಟ್ಕೊಂಡ್ರಿ, ದೊಡ್ಡದನ್ನು ಸರಿ ಮಾಡಿಕೊಂಡ್ರಿ. ಅಂದರೆ ಸಣ್ಣ ಪುಟ್ಟ ವಿಕಾರಗಳ ಜೊತೆ ಪ್ರೀತಿ ಇಟ್ಕೊಂಡ್ರಿ, ದೊಡ್ಡ ದೊಡ್ಡ ವಿಕಾರಗಳನ್ನು ಬಿಟ್ಬಿಟ್ರಿ. ಅಂದಾಗ ಏನು ಬಾಬ್ರೂರು ಇದಕ್ಕೆ ಚುಟ್ಟಿ ಕೊಡ್ತಾರಾ? ಏನೆಲ್ಲ ನಾಲ್ಕು ಇದೆ ಅವುಗಳನ್ನು ಸಾತಿ ಬಲೆ ಮಾಡ್ಕೊಂಡಿದ್ದೀರೇನು? ಮಾಡ್ಕೊಳ್ಳಿ ಅಂತ ಚುಟ್ಟಿ ಕೊಟ್ಟಿದ್ದಾರ ಬಾಬಾ? ಪವಿತ್ರತೆ ಇದೆ, ಬಾಕಿ ನಾಲ್ಕು ವಿಕಾರಗಳನ್ನು ಜೊತೆಯಲ್ಲಿ ಇಟ್ಕೊಳ್ಳಿ ಅಂತ ಪರ್ಮಿಷನ್ ಕೊಟ್ಟಿದ್ದಾರ ಬಾಬರವರು? ಪವಿತ್ರತೆ ಕೇವಲ ಬ್ರಹ್ಮಚರ್ಯಕ್ಕೆ ಹೇಳಲಾಗುವುದಿಲ್ಲ, ಆದರೆ ಬ್ರಹ್ಮಚರ್ಯದ ಜೊತೆ ಜೊತೆಗೆ ಬ್ರಹ್ಮಚಾರಿ ಆಗಬೇಕು. ಅಂದರೆ ಅರ್ಥ ಪವಿತ್ರತೆಯ ವ್ರತವನ್ನು ಪಾಲಿಸಬೇಕು. ಕೆಲವು ಮಕ್ಕಳು ಆತ್ಮಿಕ ಸಂಭಾಷಣೆಯಲ್ಲಿ ಹೇಳುತ್ತಾರೆ, ಆತ್ಮಿಕ ಸಂಭಾಷಣೆಯಂತೂ ಎಲ್ಲರೂ ಮಾಡ್ತೀರಾ ಅಲ್ವಾ? ಅಂದಾಗ ಬಹಳ ಮಧುರಾತಿ ಮಧುರ ಮಾತುಗಳನ್ನು ಬಾಬ್ರವ್ರ ಜೊತೆ ಮಾತಾಡ್ತೀರಾ. ಹೇಳ್ತಾರೆ ಬಾಬಾ ಮುಖ್ಯವಾಗಿರುವಂಥದ್ರಲ್ಲಿ ಸರಿ ಇದ್ದೀವಿ ಅಲ್ವಾ, ಬಾಕಿ ಚಿಕ್ಕ ಪುಟ್ಟ ಏನಿದೆ ಮನಸ್ಸಿನಲ್ಲಿ ಸಂಕಲ್ಪ ಬಂದು ಬಿಡುತ್ತೆ ಎಂದು. ಮನಸ್ಸಿನಲ್ಲಿ ಬರುತ್ತೆ, ವಾಚದಲ್ಲಿ ಬರೋದಿಲ್ಲ. ಮನಸ್ಸಿನಂತೂ ಯಾರು ನೋಡೋದಿಲ್ಲ ಅಲ್ವಾ? ಮತ್ತು ಇನ್ನು ಕೆಲವರು ಹೇಳ್ತಾರೆ ಚಿಕ್ಕ ಚಿಕ್ಕ ಮಕ್ಕಳು ಮೊಮ್ಮಕ್ಕಳ ಜೊತೆ ಪ್ರೀತಿ ಆಗುತ್ತೆ ಅಲ್ವಾ? ಅಂದಾಗ ಈ ನಾಲ್ಕು ವಿಕಾರಗಳು ಪ್ರೀತಿ ಆಗ್ಬಿಡತ್ತೆ, ಪ್ರಿಯ ಆಗ್ಬಿಡತ್ತೆ, ಕ್ರೋಧನೂ ಬರುತ್ತೆ, ಮೋಹನೂ ಬರುತ್ತೆ, ಬಯಸ್ಲಿಲ್ಲ ಅಂದರೂ ಬಂದು ಬಿಡತ್ತೆ. ಬಾಪ್ದಾದ ಹೇಳುತ್ತಾರೆ ಯಾವುದೇ ವಿಕಾರ ಬಂತು ಅಂದರೆ ತಮ್ಮ ಬಾಗಿಲನ್ನು ತೆರೆದಿದ್ದೀರಾ, ಆಗಲೇ ಬರುತ್ತೆ ಅಲ್ವಾ? ಅಂದಾಗ ಬಾಗಿಲನ್ನು ತೆರೆದಿದ್ದು ಯಾಕೆ? ಬಲಹೀನತೆಗಳ ಬಾಗಿಲನ್ನು ತೆರೆದಿದ್ದೀರಾ ಅಂದಾಗ ಬಲಹೀನತೆಗಳ ಬಾಗಿಲನ್ನು ತೆರೆಯುವುದು ಅಂದರೆ ಅರ್ಥ ಆಹ್ವಾನ ಮಾಡುವುದು. ಅಂದಾಗ ಇಂದಿನ ದಿನ ಬಾಬರವರ ಮತ್ತು ತಮ್ಮ ಬರ್ತ್ಡೇ ಅಂತೂ ಆಚರಿಸುತ್ತಿದ್ದೀರಾ. ಆದರೆ ಯಾರೆಲ್ಲ ಜನ್ಮದಿಂದಲೇ ವ್ರತದ ಪ್ರತಿಜ್ಞೆ ಮಾಡಿದ್ದೀರಾ, ಮೊಟ್ಟ ಮೊದಲು ವರದಾನವನ್ನು ತಂದೆ ಏನು ಕೊಟ್ಟಿದ್ದಾರೆ ನೆನಪಿದೆಯಾ? ಜನ್ಮದಿನದ ವರದಾನ ನೆನಪಿದೆಯಾ? ನೆನಪು ಮಾ ಏನು ಕೊಟ್ಟಿದ್ದಾರೆ ಬಾಬ್ರವರು ನೆನಪು ಮಾಡಿಕೊಳ್ಳಿ. ಪವಿತ್ರ ಭವ, ಯೋಗಿ ಭವ. ಎಲ್ಲರಿಗೂ ವರದಾನ ನೆನಪಿದೆ ಅಲ್ವಾ? ನೆನಪನ್ನು ನೆನಪಿದೆಯಾ ಅಥವಾ ಮರ್ತೋಗಿದ್ದೀರಾ? ಮರ್ತಿಲ್ಲ ತಾನೇ? ಪವಿತ್ರ ಭವದ ವರದಾನ ಒಂದಕ್ಕೆ ಒಂದು ವಿಕಾರಕ್ಕಾಗಿ ಕೊಟ್ಟಿಲ್ಲ, ಐದು ವಿಕಾರಗಳಿಗಾಗಿ, ಐದು ವಿಕಾರಗಳನ್ನು ಬಿಟ್ಟು ಪವಿತ್ರರಾಗಬೇಕು ಅಂತ ಹೇಳಿದ್ದಾರೆ. ಇಂದು ಬಾಪ್ದಾದ ಏನು ಬಯಸ್ತಾರೆ? ಬರ್ಡೇ ಆಚರಿಸಲು ಬಂದಿದ್ದೀರಾ, ತಂದೆಯೂ ಸಹ ಆಚರಿಸಲು ಬಂದಿದ್ದಾರೆ ಅಲ್ವಾ? ಶಿವರಾತ್ರಿ ಆಚರಿಸಲು ಬಂದಿದ್ದೀರಾ ಅಂದಾಗ ಜನ್ಮದಿನದ ಉಡುಗೊರೆಯನ್ನು ತಂದಿದ್ದೀರಾ, ಬರೀ ಕೈಯಲ್ಲಿ ಬಂದಿದ್ದೀರಾ? ಎಪ್ಪತ್ತು ವರ್ಷಗಳ ಸ್ಥಾಪನೆಯ ಕಾರ್ಯ ಸಮಾಪ್ತಿಯಾಗುತ್ತಿದೆ, ನೆನಪಿದೆ ಅಲ್ವಾ? ಎಪ್ಪತ್ತು ವರ್ಷ ಯೋಚಿಸಿ. ಬಲೆ ತಾವು ನಂತರ ಬಂದಿರಬಹುದು, ಆದರೆ ಸ್ಥಾಪನೆಯಾಗಿ ಎಪ್ಪತ್ತು ವರ್ಷ ಆಯ್ತಲ್ವ, ನೆನಪಿದೆಯಲ್ವ? ಯೋಚಿಸಿ, ಎಪ್ಪತ್ತು ವರ್ಷ. ಬಲೆ ನೀವು ಆಮೇಲೆ ಬಂದಿರಬಹುದು, ಆದರೆ ಸ್ಥಾಪನೆಯಾಗಿ ಎಪ್ಪತ್ತು ವರ್ಷ ಆಗಿದೆ ಅಲ್ವಾ? ಯಾವಾಗ? ಎರಡು ಸಾವಿರದ ಏಳರಲ್ಲಿ ಬಾಬಾ ನುಡಿಸಿರುವ ಮುರಳಿ. ಬಲೆ ಈಗ ಬಂದಿದ್ದೀರಾ, ಆದರೆ ಸ್ಥಾಪನೆಯ ಕರ್ತವ್ಯದಲ್ಲಿ ತಾವೆಲ್ಲರೂ ಸಾಥಿಯರಾಗಿದ್ರಿ ಅಲ್ವಾ? ಸಾಥಿಯರಾಗಿದ್ರಿ ಅಲ್ವಾ? ಬಲೆ ಇವತ್ತು ಮೊದಲ ಬಾರಿ ಬಂದಿರಬಹುದು. ಯಾರೆಲ್ಲ ಮಧುಬನದಲ್ಲಿ ಮೊದಲ ಬಾರಿ ಮಿಲನ ಮಾಡಲು ಬಂದಿದ್ದೀರಾ ಅವರು ದೊಡ್ಡದಾಗಿ ಕೈ ಎತ್ತಿ ಒಳ್ಳೆಯದು. ತಾವೆಲ್ಲರಿಗೂ ಬಲೆ ಈಗ ಒಂದು ವರ್ಷ ಆಗಿರ್ಬೋದು, ಎರಡು ವರ್ಷ ಆಗಿರಬಹುದು, ಆದರೆ ತಮ್ಮನ್ನು ತಾವು ಏನೆಂದು ಕರೆಸಿಕೊಳ್ಳುತ್ತೀರಾ? ಬ್ರಹ್ಮ ಕುಮಾರಿ, ಬ್ರಹ್ಮ ಕುಮಾರ ಅಥವಾ ಪುರುಷಾರ್ಥಿ ಕುಮಾರ, ಪುರುಷಾರ್ಥಿ ಕುಮಾರಿ ಅಂತ ಕರೆಸ್ಕೊಳ್ತೀರಾ? ಏನಂತ ಕರೆಸ್ಕೊಳ್ತೀರಾ? ಯಾರಾದರೂ ತಮ್ಮನ್ನು ತಾವು ಪುರುಷಾರ್ಥಿ ಕುಮಾರ ಅಂತ ಹೇಳ್ತೀರಾ ಏನು? ಬ್ರಹ್ಮ ಕುಮಾರ ಅಥವಾ ಬ್ರಹ್ಮ ಕುಮಾರಿಯ ಅಂತ ಸೈನ್ ಮಾಡ್ತೀರಾ ಅಲ್ವಾ? ಎಲ್ಲರೂ ಬಿ ಕೆ ಅಂತ ಬರೀತೀರಾ ಅಥವಾ ಪಿ ಕೆ ಅಂತ ಬರೀತೀರಾ? ಪಿ ಕೆ ಪುರುಷಾರ್ಥಿ ಕುಮಾರ ಕುಮಾರಿ ಅಂತ ಬರೀತೀರಾ? ಏನು ಪ್ರತಿಜ್ಞೆ ಮಾಡಿದ್ದೀರಾ? ಜೊತೆಯಲ್ಲಿ ಇರ್ತೀವಿ, ಜೊತೆಯಲ್ಲಿ ನಡೀತೀವಿ, ಕಂಬೈಂಡಾಗಿ ಇರ್ತೀವಿ ಅಂದಾಗ ಕಂಬೈಂಡಲ್ಲಿ ಸಮಾನತೆ ಅಂತೂ ಬೇಕು ಅಲ್ವಾ? ಇವತ್ತಿನ ಎಪ್ಪತ್ತನೇ ವರ್ಷದ ಉತ್ಸವವಂತೂ ಆಚರಿಸಲು ಬಂದಿದ್ದೀರಾ. ಬಾಬ್ದಾದರವರು ನೋಡಿದ್ರು ಯಾರೆಲ್ಲ ಝೋನ್ ಸೇವೆಯ ಟರ್ನ್ ಕೊಡಲಾಗತ್ತೆ ಅವರು ಎಪ್ಪತ್ತು ವರ್ಷಗಳ ಸಂಪನ್ನ ಸಮಾರೋಹವನ್ನು ಆಚರಿಸುತ್ತಿದ್ದೀರಾ. ಎಲ್ಲರೂ ಆಚರಿಸ್ತಿದ್ದೀರಾ ಅಲ್ವಾ? ಕೇವಲ ಚಿಕ್ಕ ಚಿಕ್ಕ ಗಿಫ್ಟ್ ಕೊಟ್ಬಿಡ್ತೀರಾ ಅಷ್ಟೇನಾ? ಆದರೆ ಇವತ್ತು ಬರ್ಡೇ ಇದೆ, ಆಚರಿಸ್ಲಿಕ್ಕೆ ಬಂದಿದ್ದೀರಾ ಪಕ್ಕಾನ? ಮತ್ತು ಎರಡನೆಯದಾಗಿ ಎಪ್ಪತ್ತು ವರ್ಷ ಸಮಾಪ್ತಿ ಆಯಿತು, ಒಂದು ಜನ್ಮದಿನ, ಎರಡನೇದು ಎಪ್ಪತ್ತು ವರ್ಷ ಮುಗಿದಿದೆ ಅಂದಾಗ ಸಂಪನ್ನ ಸಮಾರೋಹವನ್ನು ಆಚರಿಸುತ್ತಿದ್ದೀರಾ, ಜನ್ಮದಿನವನ್ನು ಆಚರಿಸುತ್ತಿದ್ದೀರಾ. ಅದರಲ್ಲಿ ಉಡುಗೊರೆ ಏನು ಕೊಡ್ತೀರಾ? ಟ್ರೇ ಕೊಟ್ಬಿಟ್ವಿ, ಚಾದರ್ ಕೊಟ್ಬಿಟ್ವಿ, ಆ ರೀತಿನ ಟ್ರೇ ಕೊಟ್ಬಿಡ್ತೀರಾ, ಚಾದರ್ ಕೊಟ್ಬಿಡ್ತೀರಾ? ಏನು ಸೌಗಾತ್ ತಂದಿದ್ದೀರಾ?
ಸರಿ, ಚಿ ಬೆಳ್ಳಿಯ ಗ್ಲಾಸ್ ಕೊಟ್ಟು ಬಿಡ್ತೀರಾ. ಆದರೆ ಇಂದಿನ ದಿನ ಬಾಪ್ದಾದರವರ ಶುಭ ಆಸೆಯಾಗಿದೆ ತಮ್ಮ ಆಸೆಗಳ ದೀಪಕ ಮಕ್ಕಳ ಪ್ರತಿಯಾಗಿ. ಆ ಶುಭ ಆಸೆ ಯಾವುದು ಹೇಳೋದ ಹೇಳೋದ? ಹ್ಞೂ ಬಾಬಾ ಹೇಳ್ತಾರೆ, ಬತಾನ ವ ಸುನನ ಮನ ಕ್ಯಾ ಹೆ. ಹೇಳೋದು ಮತ್ತು ನೀವು ಕೇಳೋದು ಅಂದರೆ ಏನರ್ಥ? ಒಂದು ಕಿವಿಯಿಂದ ಕೇಳೋದು ಮತ್ತು ಹೃದಯದಲ್ಲಿ ಸಮಾವೇಶ ಮಾಡಿಕೊಳ್ಳುವುದು. ಆ ರೀತಿನ ತೆಗಿಯಲ್ಲ ತಾನೆ, ಇನ್ನೊಂದು ಕಿವಿಯಿಂದ ಬಿಡಲ್ಲ ತಾನೆ. ಇಷ್ಟು ಅಲ್ಲ, ಹೃದಯದಲ್ಲಿ ಸಮಾವೇಶ ಮಾಡ್ಕೋಬೇಕು. ಬರೀ ಕೇಳೋದಲ್ಲ, ಹೃದಯದಲ್ಲಿ ಸಮಾವೇಶ ಮಾಡ್ಕೋಬೇಕು. ಅಂದಾಗ ಇಂದಿನ ದಿನ ಆ ಶುಭ ಆಸೆಯನ್ನು ತಂದೆ ಹೇಳುತ್ತಾರೆ. ಮೊದಲನೇ ಲೈನ್ ಅವರು ಹೇಳಿ ಕತ್ತಾಡಿಸಿ, ಟೀಚರ್ಸ್ ಕತ್ತಾಡಿಸಿ, ಒಳ್ಳೆಯದು, ಜೆಂಡಾ ಅಲುಗಾಡಿಸ್ತಾ ಇದ್ದಾರೆ ಸಭೆಯಲ್ಲಿ. ಡಬಲ್ ಫರ್ನರ್ಸು ಹೇಳಿ ತಮ್ಮನ್ನು ತಾವು ಬಂಧಿಸ್ಕೊಳ್ಬೇಕಾಗತ್ತೆ. ಆಗಲೇ ಹೇಳೋದು, ಹೇಳಿ ಆ ಅಂತ ಹೇಳಿ. ಈ ರೀತಿ ಸುಮ್ಮನೆ ಹೇಳಬೇಡಿ, ಏಕೆಂದರೆ ಎಪ್ಪತ್ತು ವರ್ಷಗಳಂತೂ ಬಾಬ್ದಾದರವರು ಹುಡುಗಾಟಿಕೆ ಅಥವಾ ಸೋಮಾರಿತನ, ಆಲಸ್ಯ, ನೆಪಗಳ ಆಟವನ್ನು ನೋಡಿಬಿಟ್ಟಿದ್ದಾರೆ ಮಕ್ಕಳದು. ಸರಿ, ಎಪ್ಪತ್ತು ವರ್ಷ ಇಲ್ಲ ಅಂದ್ಕೊಳ್ಳಿ, ಐವತ್ತು ವರ್ಷ, ನಲವತ್ತು ವರ್ಷ, ಮೂವತ್ತು ವರ್ಷ, ಇಪ್ಪತ್ತು ವರ್ಷನೂ ಇರ್ಬೋದು. ಆದರೆ ಇಷ್ಟು ಸಮಯವಂತೂ ಮೂರು ಆಟಗಳನ್ನು ಮಕ್ಕಳು ಚೆನ್ನಾಗಿ ನೋಡಿದ್ದೀರಾ. ಇಂದಿನ ದಿನ ಭಕ್ತರು ಜಾಗರಣೆ ಮಾಡುತ್ತಾರೆ, ಮಲಗುವುದಿಲ್ಲ. ಅಂದಾಗ ತಾವು ಮಕ್ಕಳ ಜಾಗರಣೆ ಯಾವುದು? ಯಾವ ನಿದ್ದೆಯಲ್ಲಿ ಗಳಿಗೆ ಗಳಿಗೆಗೂ ಮಲಗಿಬಿಡ್ತೀರಾ? ಹ್ಞೂ ಹುಡುಗಾಟಿಕೆಯಲ್ಲಿ ಬಂದ್ಬಿಡ್ತೀರಾ ಅಥವಾ ಸೋಮಾರಿತನ, ಆಲಸ್ಯ, ನೆಪಗಳು ಹೇಳುವ ನಿದ್ದೆಯಲ್ಲಿ ಆರಾಮಾಗಿ ಮಲಗಿಬಿಡ್ತೀರಾ? ಇಂದು ಬಾಪ್ದಾದ ಈ ಮೂರು ಮಾತುಗಳಿಗಾಗಿ ಪ್ರತಿ ಸಮಯ ಜಾಗರಣೆ ನೋಡಲಿಕ್ಕೆ ಬಯಸ್ತಾರೆ, ಜಾಗೃತರಾಗಿರುವುದನ್ನು ನೋಡಲು ಬಯಸುತ್ತಾರೆ. ಕೆಲವು ಸಲ ನೋಡಿ ಕ್ರೋಧ ಬರುತ್ತೆ, ಕೆಲವು ಸಲ ಅಭಿಮಾನ ಬರುತ್ತೆ, ಲೋಭ ಬರುತ್ತೆ. ಕಾರಣ ಏನು ಹೇಳುತ್ತೀರಾ? ಬಾಬ್ದಾದರವರಿಗೆ ಒಂದು ಟ್ರೇಡ್ ಮಾರ್ಕ್ ಕಾಣಿಸ್ತಾ ಇದೆ. ಯಾವುದೇ ಮಾತಿತ್ತು ಅಂತ ಅಂದರೆ ಏನು ಹೇಳ್ತೀರಾ? ಇದಂತೂ ನಡೆಯುತ್ತೆ, ಇದಂತೂ ಆಗತ್ತೆ, ಗೊತ್ತಿಲ್ಲ ಯಾರು ನಡೆಸಿದ್ರು, ಇದು ನಡೆಯುತ್ತೆ, ಇದಾಗತ್ತೆ ಅಂತೀರಲ್ವಾ? ಬಾಬಾ ಹೇಳ್ತಾರೆ ಯಾರು ನಡೆಸಿದ್ರು. ಆದರೆ ಆದರೆ ಅನ್ನುವಂತಹ ಶಬ್ದ ಈ ರೀತಿ ಹೇಳ್ತೀರಾ, ಇದಂತೂ ಆಗತ್ತೆ, ಇದಂತೂ ನಡೆಯತ್ತೆ, ಹ್ಞೂ ಯಾವುದೇ ಮಾತು ಈ ರೀತಿ ಇರಲ್ಲ ಅಲ್ವಾ? ಇದೇನಾಯಿತು, ಸೋಮಾರಿತನ ಅಲ್ವಾ ಇದು? ಇದಂತೂ ಮಾಡಲೇಬೇಕು. ಮೆಜಾರಿಟಿ ಕ್ರೋಧದಿಂದ ಬಚಾವಾಗಲಿಕ್ಕೆ ಈ ರೀತಿ ಮಾಡ್ತೀರಾ. ನಾನು ತಪ್ಪು ಮಾಡಿದೆ ಅಂತ ಯಾರೂ ಹೇಳೋದಿಲ್ಲ, ನನ್ನಿಂದ ಮಿಸ್ಟೇಕ್ ಆಯಿತು ಅಂತ ಹೇಳೋದಿಲ್ಲ. ಅವ್ರು ಮಾಡಿದ್ರು, ಇವ್ರು ಮಾಡಿದ್ರು, ಆಗಾಯಿತು, ಈಗಾಯಿತು, ಇದೆಲ್ಲ ನಡೀತಾ ಇರತ್ತೆ, ಇದೆಲ್ಲ ಆಗ್ತಿರತ್ತೆ ಅಂತ ಹೇಳುತ್ತೀರಾ. ಸೊ ಇವ್ರು ಇದನ್ನು ಮಾಡಿದ್ರು ಅಲ್ವಾ, ಇದಾಯ್ತಲ್ವಾ, ಅದಕ್ಕೆ ಆಯಿತು ಈಗೆಲ್ಲ ಅಂತ ಹೇಳುತ್ತೀರಾ. ಬೇರೆಯವರ ಮೇಲೆ ದೋಷ ಹಾಕೋದು ಬಹಳ ಸಹಜ.
ಇವ್ರು ಮಾಡಲಿಲ್ಲ ಅಂದರೆ ಈ ರೀತಿ ಆಗ್ತಾ ಇರಲಿಲ್ಲ ಅಂತ ಹೇಳುತ್ತೀರಾ. ಬಾಬರವ್ರು ಏನು ಹೇಳುತ್ತಾರೆ ಅದು ಆಗೋದಿಲ್ಲ, ಅವ್ರು ಮಾಡಿದ್ರೆ ಆಗತ್ತೆ ಅಂತ ಹೇಳ್ತೀರಾ. ಬಾಬನ ಶ್ರೀಮತದಂತೆ ಏನು ಕ್ರೋಧವನ್ನು ಸಮಾಪ್ತಿ ಮಾಡಲಿಕ್ಕಾಗೋದಿಲ್ವಾ? ಈ ಕಾಲದಲ್ಲಿ ಕ್ರೋಧದ ಮಗು ಆವೇಶ, ಆವೇಶದ್ದು ಕೂಡ ಭಿನ್ನ ಭಿನ್ನ ಪ್ರಕಾರಗಳಿವೆ. ಇಂದು ಏನು ನಾಲ್ಕು ಪ್ರಕಾರದ ವ್ರತ ತಗೊಳ್ತೀರಾ? ನಾಲ್ಕು ವಿಕಾರಗಳನ್ನು ಬಿಡುವ ವ್ರತವನ್ನು ತಗೊಳ್ತೀರಾ? ಐದು ವಿಕಾರಗಳಲ್ಲಿ ಒಂದು ಪವಿತ್ರತೆದು ಬಾಬಾ ಹೇಳಿದ್ರು. ಅದಕ್ಕೋಸ್ಕರ ಎಲ್ಲರೂ ದೃಢ ಸಂಕಲ್ಪ ಮಾಡಿದ್ದೀರಾ. ಬಾಕಿ ನಾಲ್ಕು ವ್ರತಗಳೇನಿದೆ ವಿಕಾರಗಳನ್ನು ಬಿಡುವಂಥದ್ದು, ಅದನ್ನು ಮಾಡ್ತೀರಾ? ಹೀಗೆ ಮೊದಲ ಮಾತಿನ ಬಗ್ಗೆ ವಿಶೇಷ ದೃಢ ಸಂಕಲ್ಪವನ್ನು ಮೆಜಾರಿಟಿ ಮಕ್ಕಳು ಮಾಡಿದ್ದೀರಾ. ಏನು ಹಾಗೆಯೇ ಈ ನಾಲ್ಕರ ಬಗ್ಗೆಯೂ ಸಂಕಲ್ಪ ಮಾಡ್ತೀರಾ? ಏನು ನೆಪ ಹೇಳಬಾರ್ದು. ಹ್ಞೂ ಇವರು ಇದನ್ನು ಮಾಡಿದ್ರು ಅದಕ್ಕೆ ಹಿಂಗಾಯಿತು, ಬಾಬಾ ಏನು ಬಾರಿ ಬಾರಿಗೂ ಹೇಳ್ತಾರೆ ಅದು ನೆನಪಿರಲ್ವಾ? ಅವ್ರೇನು ಮಾಡಿದ್ರು ಅದು ನೆನ್ಪು ಬಂದ್ಬಿಡತ್ತೆ. ಮನುಷ್ಯರೇನು ಮಾಡಿದ್ರು, ಮನುಷ್ಯರು ಏನು ಹೇಳಿದ್ರು ಅದು ನೆನಪಾಗ್ಬಿಡತ್ತೆ. ಬಾಬಾ ಏನು ಹೇಳುತ್ತಾರೆ ಅದು ನೆನಪಿರಲ್ಲ. ಸೊ ಇದನ್ನು ಕೂಡ ನೆಪಾನೇ ಆಯಿತು ಅಲ್ವಾ? ಇಂದು ಬಾಪ್ದಾದ ಬರ್ಡೇಯ ಉಡುಗೊರೆಯನ್ನು ಬಯಸ್ತಾರೆ. ಈ ಮೂರು ಮಾತುಗಳು ನಾಲ್ಕನ್ನ ಹಗುರ ಮಾಡಿಬಿಟ್ಟಿದ್ದೀರಾ. ಸಂಸ್ಕಾರಗಳನ್ನು ಎದುರಿಸ್ಬೇಕಾಗತ್ತೆ, ಆದರೆ ಸಂಸ್ಕಾರಗಳನ್ನು ಎದುರಿಸೋದಲ್ಲ, ಇದು ಒಂದು ಪೇಪರು, ಒಂದು ಜನ್ಮದ ವಿದ್ಯಾಭ್ಯಾಸ ಮತ್ತು ಪೂರ್ತಿ ಕಲ್ಪದ ಪ್ರಾಪ್ತಿ. ಅರ್ಧ ಕಲ್ಪದ ರಾಜ್ಯಭಾಗ್ಯ, ಅರ್ಧ ಕಲ್ಪ ಪೂಜ್ಯ, ಪೂರ್ತಿ ಕಲ್ಪದ್ದು ಒಂದು ಜನ್ಮದಲ್ಲಿ ಪ್ರಾಪ್ತಿಯಾಗತ್ತೆ ಪೂರ್ತಿ ಕಲ್ಪಕ್ಕೋಸ್ಕರ. ಅದು ಸಹ ಈ ಚಿಕ್ಕ ಜನ್ಮ, ಪೂರ್ತಿ ಜನ್ಮನೂ ಅಲ್ಲ, ಚಿಕ್ಕ ಜನ್ಮ. ಸೊ ಏನು ಸಾಹಸ ಇದೆಯಾ? ಯಾರು ತಿಳ್ಕೊಂಡಿದ್ದೀರಾ ಸಾಹಸ ಅವಶ್ಯವಾಗಿ ಇಟ್ಕೊಳ್ತೀವಿ ಅಂತ? ಸುಮ್ಮನೆ ಪುರುಷಾರ್ಥ ಮಾಡ್ತೀವಿ ಅಂತ ಅಲ್ಲ, ಟೆನ್ಷನ್ ಇಡ್ತೀವಿ, ಮಾಡ್ತೀವಿ, ನೋಡ್ತೀವಿ, ಗೇಗೆ ಇರಬಾರ್ದು ಅಂತಾರೆ ಬಾಬರವರು. ಚಿಕ್ಕ ಮಕ್ಕಳೇನಲ್ಲ ಅಲ್ವಾ, ಎಪ್ಪತ್ತು ವರ್ಷ ಪೂರ್ತಿ ಆಗ್ತಾ ಇದೆ ಅಂದಾಗ ಈ ಮೂರು ನಾಲ್ಕು ತಿಂಗಳ ಮಕ್ಕಳನ್ನು ಕೂಡ ಗೇಗೆ ಅಂತ ಮಾಡ್ತೀರಾ, ಮಾಡ್ತೀವಿ ನೋಡ್ತೀವಿ ಅಂತ ಹೇಳಿ. ತಾವು ಬಾಬರವರ ಸಾಥಿಯಾಗಿದ್ದೀರಾ ಅಲ್ವಾ, ವಿಶ್ವ ಕಲ್ಯಾಣಕಾರಿಗಳಾಗಿದ್ದೀರಾ ಅಂದಾಗ ಎಪ್ಪತ್ತು ವರ್ಷ ಪೂರ್ತಿ ಆಗ್ತಾ ಇದೆ. ಬಾಪ್ದಾದ ಕೈ ಎತ್ತಿಸೋದಿಲ್ಲ, ಏಕೆಂದರೆ ಬಾಬ್ದಾದರವ್ರು ನೋಡ್ತಿದ್ದಾರೆ. ಕೈ ಎತ್ತಿಸಿದ್ರು ಕೆಲವು ಕೆಲವು ಸಲ ಸೋಮಾರಿಗಳಾಗ್ಬಿಡ್ತೀರ, ಹುಡುಗಾಟಿಕೆಯಲ್ಲಿ ಬಂದು ಬಿಡ್ತೀರ. ಅಂದಾಗಿ ಏನು ತಿಳ್ಕೊಳ್ತೀರಾ? ಏನೇ ಆಗಲಿ, ಬೆಟ್ಟದಂತಹ ಪೇಪರೇ ಬರಲಿ, ಆದರೆ ಬೆಟ್ಟವನ್ನು ಸಹ ಅತ್ತಿಯನ್ನಾಗಿ ಮಾಡುತ್ತೇವೆ. ಈ ರೀತಿ ದೃಢ ಸಂಕಲ್ಪ ಮಾಡುವ ಸಾಹಸ ಇದೆಯಾ?
ಏಕೆಂದರೆ ಸಂಕಲ್ಪ ಬಹಳ ಚೆನ್ನಾಗಿ ಮಾಡ್ತೀರಾ, ಬಾಬ್ದಾದರವರು ಖುಷಿ ಪಡುತ್ತಾರೆ. ಆ ಸಮ್ ಯಾವ ಸಮಯದಲ್ಲಿ ಸಂಕಲ್ಪ ಮಾಡ್ತೀರಾ ಆಗ ಬಾಬ್ರವ್ರಿಗೂ ಖುಷಿ ಆಗತ್ತೆ. ಆದರೆ ಏನು ಎಪ್ಪತ್ತು ವರ್ಷಗಳು ಅಂತೂ ಹಗುರವಾಗಿ ಬಿಟ್ರಿ. ಆದರೆ ಬಾಪ್ದಾದಾ ನೋಡ್ತಾ ಇದ್ದಾರೆ, ಸಮಯದ ಭರವಸೆ ಅಂತೂ ಇಲ್ಲ. ಹ್ಞೂ ಸಮಯದ ಮೇಲೆ ಯಾವುದೇ ಭರವಸೆ ಇಲ್ಲ. ಮತ್ತು ಈ ಜ್ಞಾನದ ಆಧಾರದ ಮೇಲೆ ಪ್ರತಿ ಪುರುಷಾರ್ಥಿಯ ಮಾತಲ್ಲಿ ಬಹಳ ಕಾಲದ ಲೆಕ್ಕಾಚಾರ ಇದೆ. ಒಳ್ಳೆಯದು, ಈಗೀಗ ಮಾಡಿಬಿಡ್ತೀವಿ ಅಂತ. ಆದರೆ ಬಹಳ ಕಾಲದ ಲೆಕ್ಕಾಚಾರ ಇದೆ. ಏಕೆಂದರೆ ಪ್ರಾಪ್ತಿಗಳಂತೂ ಪ್ರತಿಯೊಬ್ಬರೂ ಏನು ಬಯಸ್ತೀರಾ? ಈಗ ಕೈ ಎತ್ತಿಸಿದ್ರೆ ಕೆಲವರು ರಾಮ ಸೀತೆ ಆಗ್ತೀವಿ ಅಂತ ಎತ್ತುತ್ತೀರಾ? ಯಾರಾದರೂ ಕೈ ಎತ್ತುತ್ತೀರಾ? ಇಲ್ಲ. ಯಾರಾದರೂ ರಾಮ ಸೀತೆಯರಾಗಲಿಕ್ಕೆ ಬಯಸ್ತೀರಾ? ಅವ್ರ ಕೈ ಎತ್ತಿ. ಹ್ಞೂ ಬಾಬಾ ಹೇಳ್ತಾರೆ ರಾಜಾಯಿ ಸಿಗತ್ತೆ. ಯಾರಾದರೂ ಕೈ ಎತ್ತುತ್ತೀರಾ? ಕೆಲವರು ಎತ್ತುತ್ತಾ ಇದ್ರು. ಬಾಬಾ ಹೇಳ್ತಾರೆ ರಾಮ ಸೀತೆ ಆಗ್ತೀರಾ, ಲಕ್ಷ್ಮೀನಾರಾಯಣ ಆಗಲ್ವಾ? ರಾಮ ಸೀತೆ ಆಗ್ತೀರಾ? ಡಬಲ್ ಫಾರ್ನರ್ಸರಲ್ಲಿ ಯಾರು ಕೈ ಎತ್ತುತ್ತಾ ಇದ್ದೀರಾ? ಯಾರೂ ಕೈ ಎತ್ತಲಿಲ್ಲ. ಯಾವಾಗ ಬಹಳ ಕಾಲದ ಭಾಗ್ಯ ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಬಯಸ್ತೀರಾ ಅಂದಾಗ ಲಕ್ಷ್ಮೀನಾರಾಯಣ ಆಗೋದು ಅಂದರೆ ಅರ್ಥ ಬಹಳ ಕಾಲದ ರಾಜ್ಯ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು ಅಂದಾಗ ಬಹಳ ಕಾಲದ ಪ್ರಾಪ್ತಿ ಇದೆ. ಪ್ರತಿ ಮಾತಲ್ಲಿ ಬಹಳ ಕಾಲವಂತೂ ಬೇಕು ಅಲ್ವಾ? ಈಗ ಅರವತ್ತ್ಮೂರು ಜನ್ಮಗಳ ಬಹಳ ಕಾಲದ ಸಂಸ್ಕಾರವಿದೆ ಅಂತ ಹೇಳ್ತೀರಾ ಅಲ್ವಾ? ನಮ್ಮ ಭಾವ ಇರಲಿಲ್ಲ, ಭಾವನೆ ಇರಲಿಲ್ಲ, ಅರವತ್ತ್ಮೂರು ಜನ್ಮಗಳ ಸಂಸ್ಕಾರ ಇದೆ, ಅದಕ್ಕೆ ಹಿಂಗಾಯಿತು ಅಂತ ಅಂದಾಗ ಬಹಳ ಕಾಲದ ಲೆಕ್ಕಾಚಾರ ಇದೆ ಅಲ್ವಾ? ಆದ್ದರಿಂದ ಬಾಪ್ದಾದ ಇದೇ ಬಯಸ್ತಾರೆ, ಸಂಕಲ್ಪದಲ್ಲಿ ದೃಢತೆ ಇರಬೇಕು. ದೃಢತೆಯ ಕಡಿಮೆ ಆಗಿಬಿಟ್ಟಿದೆ, ಆಗ್ಬಿಡತ್ತೆ, ನಡೆಯತ್ತೆ, ನಡೀಲಿ ಬಿಡಿ, ಯಾರು ತಯಾರಾಗಿದ್ದಾರೆ, ಈ ರೀತಿ ಬಹಳ ಒಳ್ಳೆಯ ಮಾತುಗಳು ಎಲ್ಲರಿಗೂ ಬರುತ್ತೆ. ಬಾಬ್ದಾದರವರು ಈ ಮಾತುಗಳನ್ನು ನೋಟ್ ಮಾಡ್ಕೊಳ್ತಾರೆ. ತಮ್ಮ ಸಾಹಸ ಇರೋದಿಲ್ಲ ಅಂದಾಗ ಹೇಳ್ತಾರೆ, ಮಹಾರಥಿಗಳು ಮಾಡ್ತಾರೆ ಅದಕ್ಕೆ ನಾವು ಮಾಡ್ತೀವಿ ಅಂತ ಹೇಳ್ಕೊಂಡು ತಮ್ಮನ್ನು ತಾವು ಯಾಕೆ ಬಲಹೀನರನ್ನಾಗಿ ಮಾಡ್ಕೊಳ್ತೀರಾ? ನ ತಮಗೆ ತಾವು ಯಾಕೆ ಮೋಸ ಮಾಡ್ಕೊಳ್ತೀರಾ? ಬೇರೆಯವರನ್ನು ನೋಡುವುದು ಸಹಜವಾಗತ್ತೆ, ತಮ್ಮನ್ನು ತಾವು ನೋಡಿಕೊಳ್ಳುವುದರಲ್ಲಿಯೂ ಕೂಡ ಸ್ವಲ್ಪ ಸಾಹಸ ಬೇಕು. ಇಂದು ಬಾಪ್ದಾದ ಲೆಕ್ಕಾಚಾರ ಸಮಾಪ್ತಿ ಮಾಡಿಸುವಂತಹ ಗಿಫ್ಟು ತಗೊಳ್ಳೋಕ್ಕೆ ಬಂದಿದ್ದಾರೆ. ಎಲ್ಲ ಹಿಸಾಬ್ ಕಿತಾಬ್ ಏನಿದೆ ಅದು ಸಮಾಪ್ತಿ ಮಾಡಿಸುವಂತಹ ಗಿಫ್ಟ್ ತಗೊಳಕ್ಕೆ ಬಂದಿದ್ದಾರೆ. ಬಲಹೀನತೆಗಳು ಮತ್ತು ನೆಪಗಳ ಲೆಕ್ಕಾಚಾರದ್ದು ಬಹಳ ದೊಡ್ಡ ಪುಸ್ತಕವಿದೆ, ಅದನ್ನು ಸಮಾಪ್ತಿ ಮಾಡಬೇಕು. ಪ್ರತಿಯೊಬ್ಬರು ಯಾರೆಲ್ಲ ತಿಳ್ಕೊಂಡಿದ್ದೀರಾ ನಾವು ಮಾಡಿ ತೋರಿಸ್ತೀವಿ, ಮಾಡಲೇಬೇಕು, ಬಾಗಲೇಬೇಕು, ಪರಿವರ್ತನೆ ಆಗಲೇಬೇಕು, ಪರಿವರ್ತನೆಯ ಸೆರೆಮನಿಯನ್ನು ಆಚರಿಸಲೇಬೇಕು ಅಂತ ಯಾರು ತಿಳ್ಕೊಂಡಿದ್ದೀರಾ ಅಥವಾ ಸಂಕಲ್ಪ ಮಾಡ್ತಿದ್ದೀರಾ ಅವ್ರ ಕೈ ಮೇಲ್ ಮಾಡಿ. ದೃಢವಾಗಿದೆಯಾ ಅಥವಾ ಸುಮ್ಮನೆ ಹಾಗೆ ಚಾಲೂನಾ?
ಸುಮ್ಮನೆ ಹಾಗೆ ಸಂಕಲ್ಪಗಳು ಇರುತ್ತೆ, ದೃಢ ಸಂಕಲ್ಪನೂ ಇರುತ್ತೆ, ಚಾಲು ಸಂಕಲ್ಪನೂ ಇರುತ್ತೆ, ದೃಢ ಸಂಕಲ್ಪನೂ ಇರುತ್ತೆ. ತಾವೆಲ್ಲರೂ ದೃಢವಾಗಿ ಕೈ ಎತ್ತುತ್ತಾ ಇದ್ದೀರಾ ಅಥವಾ ಸಂಕಲ್ಪ ಮಾಡ್ತಾ ಇದ್ದೀರಾ? ಹ್ಞೂ ದೃಢತೆಯ ಸಂಕಲ್ಪ ಮಾಡಿ ದೃಢವಾಗಿ ಕೈ ಎತ್ತುತ್ತಾ ಇದ್ದೀರಾ? ಮಧುಬನದವರು ದೊಡ್ಡ ಕೈ ಎತ್ತಿ. ಇಲ್ಲಿ ಎದುರುಗಡೆ ಮಧುಬನದವರು ಕುಳಿತಿದ್ದೀರಾ, ಬಹಳ ಸಮೀಪ ಕುಳಿತುಕೊಳ್ಳುವ ಅವಕಾಶ ಮಧುಬನದವರಿಗಿದೆ. ಮೊದಲ ಸೀಟು ಮಧುಬನದವರಿಗೆ ಸಿಗತ್ತೆ. ಬಾಪ್ದಾದ ಖುಷಿಯಾಗಿದ್ದಾರೆ. ಫಸ್ಟು ಕೂತ್ಕೊಳ್ತೀರಾ ಅಂದಾಗ ಫಸ್ಟಲ್ಲೇ ಇರಬೇಕು, ಮುಂದೆ ಕೂತ್ಕೊಳ್ತೀರಾ ಅಂದರೆ ಎಲ್ಲದರಲ್ಲೂ ಮುಂದೆಯೇ ಇರಬೇಕು. ಇಂದಿನ ಗಿಫ್ಟು ಬಹಳ ಚೆನ್ನಾಗಿದೆ ಅಲ್ವಾ? ಬಾಬ್ದಾದರವ್ರಿಗೂ ಖುಷಿ ಇದೆ, ಏಕೆಂದರೆ ನೀವು ಒಬ್ಬರಿಲ್ಲ, ನಿಮ್ಮಿಂದೆ ತಮ್ಮ ರಾಜಧಾನಿಯಲ್ಲಿ ತಮ್ಮ ರಾಯಲ್ ಫ್ಯಾಮಿಲಿ, ತಮ್ಮ ರಾಯಲ್ ಪ್ರಜೆಗಳು ಮತ್ತು ದ್ವಾಪರ ಯುಗದಿಂದ ನಿಮ್ಮ ಭಕ್ತರು, ಸತೋ ರಜೋ ತಮೋಗುಣಿ ಮೂರೂ ಪ್ರಕಾರದ ಭಕ್ತರು ನಿಮ್ಮ ಹಿಂದೆ ದೊಡ್ಡ ಲೈನ್ ಇದೆ. ತಾವೇನು ಮಾಡ್ತೀರಾ, ನಿಮ್ಮ ಹಿಂದೆ ಇರುವಂತಹವರು ಅದನ್ನು ಮಾಡ್ತಾರೆ. ತಾವು ನೆಪಗಳನ್ನು ಹೇಳಿದರೆ ನಿಮ್ಮ ಭಕ್ತರು ಕೂಡ ಬಹಳ ನೆಪಗಳನ್ನು ಹೇಳುತ್ತಾರೆ. ಈಗ ಬ್ರಾಹ್ಮಣ ಪರಿವಾರವು ನಿಮ್ಮನ್ನು ನೋಡ್ತಾ ಇದೆ. ಉಲ್ಟಾ ಕಾಪಿ ಮಾಡುವುದರಲ್ಲಿ ಬುದ್ಧಿವಂತರಿದ್ದೀರಾ ಅಲ್ವಾ? ಅಂದಾಗ ಈಗ ದೃಢ ಸಂಕಲ್ಪ ಮಾಡಿ. ಸಂಸ್ಕಾರದ ಘರ್ಷಣೆ ಆಗತ್ತೆ, ಸ್ವಭಾವದ ಮತಭೇದ ಆಗತ್ತೆ, ಮೂರನೇದು ಮಾತುಗಳು ಬಲಹೀನತೆದು ಇರತ್ತೆ. ಯಾರಾದರೂ ಯಾರ ಮೇಲಾದರೂ ಸುಳ್ಳು ಮಾತುಗಳನ್ನು ಹೇಳಿಬಿಡ್ತಾರೆ. ಕೆಲವು ಮಕ್ಕಳು ಹೇಳ್ತಾರೆ, ನಮಗಿಂತ ಜಾಸ್ತಿ ಕೋಪ ಬರುತ್ತೆ ಸುಳ್ಳು ಹೇಳಿದಾಗ. ಯಾರಾದರೂ ಸುಳ್ಳು ಹೇಳ್ತಾರಲ್ವ, ಅವಾಗ ತುಂಬ ಕೋಪ ಬರುತ್ತೆ ಅಂತ ಕೆಲವರು ಹೇಳ್ತಾರೆ. ಆದರೆ ಸತ್ಯ ತಂದೆಯ ಜೊತೆ ವೆರಿಫೈ ಮಾಡಿಸ್ಬೇಕು, ಸತ್ಯ ತಂದೆಯ ಬಳಿ ವೆರಿಫೈ ಮಾಡಿಸ್ಕೊಳ್ಬೇಕು. ಸತ್ಯ ತಂದೆ ನಿಮ್ಮ ಜೊತೆಗಾರ ಇದ್ದಾರೆ ಅಂದಾಗ ಪೂರ್ತಿ ಸುಳ್ಳಿನ ಪ್ರಪಂಚ ಒಂದು ಕಡೆ ಇರಲಿ, ಮತ್ತು ಒಬ್ಬ ತಂದೆ ನಿಮ್ಮ ಜೊತೆಯಲ್ಲಿದ್ದಾರೆ ಅಂದಾಗ ವಿಜಯ ನಿಮ್ಮದು ನಿಗದಿಯಾಗಿದೆ ಅಲ್ವಾ, ನಿಶ್ಚಿತವಾಗಿದೆ. ಯಾರೇ ನಿಮ್ಮನ್ನು ಅಲ್ಗಾಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಹ್ಞೂ ಯಾರೂ ಕೂಡ ಅಲ್ಗಾಡಿಸ್ಲಿಕ್ಕಾಗಲ್ಲ. ಏಕೆಂದರೆ ಬಾಬಾ ನಿಮ್ಮ ಜೊತೆಯಲ್ಲಿದ್ದಾರೆ. ಹೇಳ್ತಿರ್ತಾರೆ ಸುಳ್ಳು, ಸುಳ್ಳನ್ನು ಸುಳ್ಳು ಮಾಡಬೇಕಲ್ವಾ? ಅದನ್ನು ವೃದ್ಧಿ ಯಾಕೆ ಮಾಡ್ತೀರಾ? ಸುಳ್ಳು ಅಂತ ಗೊತ್ತಾಯಿತು, ಅದನ್ನು ಬಿಟ್ಟುಬಿಡಿ. ಸುಳ್ಳು ಅದು, ಅದನ್ನು ಹೆಚ್ಚಿಸ್ತೀರಾ ಯಾಕೆ? ಬಾಬರವ್ರಿಗೆ ನೆಪಗಳು ಇಷ್ಟ ಆಗೋದಿಲ್ಲ. ಇದಾಯಿತು, ಅದಾಯಿತು, ಹಾಗಾಯಿತು, ಹೀಗಾಯಿತು, ಇದಿಷ್ಟ ಆಗಲ್ಲ. ಈ ಹಾಡು ಈಗ ಸಮಾಪ್ತಿ ಆಗಬೇಕು. ಒಳ್ಳೇದಾಯಿತು, ಒಳ್ಳೇದಾಗತ್ತೆ, ಒಳ್ಳೆಯದೇ ಇರತ್ತೆ, ಎಲ್ಲರನ್ನ ಒಳ್ಳೆಯವರನ್ನಾಗಿ ಮಾಡ್ತೀವಿ, ಒಳ್ಳೆಯದು ಒಳ್ಳೆಯದು ಒಳ್ಳೆಯದರ ಹಾಡಾಡಿ, ಅಚ್ಚ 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 ಕ ಗೀತ್ ಗಾವು ಇಷ್ಟನಾ?
ಪಸಂದ್ ಹೇ ಕೇಳ್ತಾರೆ ಬಾಬಾ, ಇಷ್ಟನಾ? ನೆಪಗಳನ್ನು ಸಮಾಪ್ತಿ ಮಾಡಿ. ಮಾಡ್ತೀರಾ? ಎರಡೂ ಕೈ ಎತ್ತಿ. ಹಾಂ, ಒಳ್ಳೆಯ ರೀತಿ ಅಲಗಾಡಿಸಿ ಕೈ, ಒಳ್ಳೆಯದು. ಅಲಗಾಡಿಸ್ತಾ ಇದ್ದಾರೆ, ಕೈ ಎತ್ತಿ ಅಂತಾರೆ ಬಾಬಾ. ಅಂದರೆ ಎದುರುಗಡೆ ಇರ್ಬೋದು ಅಥವಾ ಟಿ ವಿಯ ಮೂಲಕ ಎಲ್ಲಾದರೂ ನೋಡ್ತಾನೆ ಇರಬಹುದು. ಎಲ್ಲರೂ ಕೈ ಎತ್ತಿ. ತಾವು ಸಹ ಕೈ ಎತ್ತುತ್ತಾ ಇದ್ದೀರಾ, ಕೈ ಆಡಿಸ್ತಾ ಇದ್ದೀರಾ ಅಲ್ವಾ? ಒಳ್ಳೆಯದು. ಈ ಕೆಳಗೆ ಮಾಡಿ. ಈಗ ತಮ್ಮ ಪರಿವರ್ತನೆಯ ಚಪ್ಪಾಳೆ ಹೊಡೀರಿ. ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೆದ್ರು. ನಾವು ಜೋರಾಗಿ ಚಪ್ಪಾಳೆ ಹೊಡೆಯೋಣ. ಒಳ್ಳೆಯದು. ಈಗ ಪ್ರತಿಯೊಂದು ನಿಮಿಷಕ್ಕೋಸ್ಕರ ದೃಢ ಸಂಕಲ್ಪ ಸ್ವರೂಪದಲ್ಲಿ ಕುಳಿತುಕೊಳ್ಳಿ. ಹ್ಮ್, ಬಾಬಾ ಡ್ರಿಲ್ ಮಾಡಿಸ್ತಿದ್ದಾರೆ. ಈಗ ಪ್ರತಿಯೊಬ್ಬರು ಒಂದು ನಿಮಿಷಕ್ಕಾಗಿ ದೃಢ ಸಂಕಲ್ಪ ಸ್ವರೂಪದಲ್ಲಿ ಕುಳಿತುಕೊಳ್ಳಿ. ನೆಪ, ಆಲಸ್ಯ, ಸೋಮಾರಿತನ, ಹುಡುಗಾಟಿಕೆತನಕ್ಕೆ ಪ್ರತಿ ಸಮಯ ದೃಢ ಸಂಕಲ್ಪದ ಮೂಲಕ ಸಮಾಪ್ತಿ ಮಾಡಿ. ಹ್ಮ್, ಇದೆಲ್ಲವನ್ನ ಸೋಮಾರಿತನ, ಆಲಸ್ಯ, ನೆಪಗಳನ್ನ ದೃಢ ಸಂಕಲ್ಪದ ಮೂಲಕ ಸಮಾಪ್ತಿ ಮಾಡಿ ಬಹಳ ಕಾಲದ ಲೆಕ್ಕಾಚಾರವನ್ನು ಜಮಾ ಮಾಡಿಕೊಳ್ಳಲೇಬೇಕು. ಏನೇ ಆಗಲಿ, ಏನನ್ನು ನೋಡಬಾರ್ದು, ಆದರೆ ತಂದೆಯ ಹೃದಯ ಸಿಂಹಾಸನ ಅಧಿಕಾರಿಗಳು ಆಗಲೇಬೇಕು, ವಿಶ್ವ ಸಿಂಹಾಸನ ಅಧಿಕಾರಿಗಳಾಗಲೇಬೇಕು. ಈ ದೃಢ ಸಂಕಲ್ಪದ ಸ್ವರೂಪದಲ್ಲಿ ಎಲ್ಲರೂ ಕುಳಿತುಕೊಳ್ಳಿ. ಒಳ್ಳೆಯದು. ನಾಲ್ಕು ಕಡೆಯ ಸದಾ ಉಮಂಗ ಉತ್ಸಾಹದ ಅನುಭವದಲ್ಲಿರುವಂತಹ ಸದಾ ದೃಢತೆಯ ಸಫಲತೆಯ ಬೀಗದ ಕೈಯನ್ನು ಕಾರ್ಯದಲ್ಲಿ ತೊಡಗಿಸುವಂತಹ, ಸದಾ ತಂದೆಯ ಜೊತೆ ಮತ್ತು ಪ್ರತಿ ಕಾರ್ಯದಲ್ಲಿ ಜೊತೆಗಾರರಾಗಿರುವಂತಹ, ಸದಾ ಏಕನಾಮಿ ಏಕಾನಾಮಿ ಏಕಾಗ್ರತಾ ಸ್ವರೂಪದಲ್ಲಿ ಮುಂದಕ್ಕಿಂತ ಮುಂದೆ ಹಾರುವಂತಹ ಬಾಬ್ದಾದರವರ ಅತಿ ಮುದ್ದಾದ ಅಪರೂಪವಾಗಿ ಸಿಕ್ಕಿರುವಂತಹ ವಿಶೇಷ ಮಕ್ಕಳಿಗೆ ಬಾಬ್ದಾದರವರ ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಹದ್ದಿನ ಸರ್ವ ಇಚ್ಛೆಗಳನ್ನು ತ್ಯಾಗ ಮಾಡುವಂತಹ ಸತ್ಯ ತಪಸ್ವಿ ಮೂರ್ತಿ ಆಗಿರಿ. ಹದ್ದಿನ ಸರ್ವ ಇಚ್ಛೆಗಳನ್ನು ತ್ಯಾಗ ಮಾಡುವಂತಹ ಸತ್ಯ ತಪಸ್ವಿ ಮೂರ್ತಿ ಆಗಿರಿ. ವರದಾನದ ವಿಶ್ಲೇಷಣೆ: ಹದ್ದಿನ ಇಚ್ಛೆಗಳನ್ನು ತ್ಯಾಗ ಮಾಡಿ ಸತ್ಯ ಸತ್ಯ ತಪಸ್ವಿ ಮೂರ್ತಿಯಾಗಿರಿ. ತಪಸ್ವಿ ಮೂರ್ತಿ ಅಂದರೆ ಅರ್ಥ ಹದ್ದಿನ ಇಚ್ಛಾ ಮಾತ್ರ ಅವಿದ್ಯಾರೂಪ.
ಏನು ತೆಗೆದುಕೊಳ್ಳುವ ಸಂಕಲ್ಪ ಮಾಡ್ತೀರಾ ಅದು ಅಲ್ಪ ಕಾಲಕ್ಕೋಸ್ಕರ ತೆಗೆದುಕೊಳ್ಬಹುದು, ಆದರೆ ಸದಾಕಾಲಕ್ಕಾಗಿ ಕಳೆದುಕೊಳ್ಳುತ್ತೀರಾ. ಹ್ಞೂ ಹದ್ದಿನದೇನು ತಗೋಬೇಕು ಅಂತ ಸಂಕಲ್ಪ ಮಾಡಿದ್ರು ಅದು ಸ್ವಲ್ಪ ಹೊತ್ತಿಗೆ ಸಿಗ್ಬೋದು, ಆದರೆ ಸದಾಕಾಲಕ್ಕಾಗಿ ಕಳ್ಕೊಳ್ತೀರಾ. ತಪಸ್ವಿ ಆಗುವುದರಲ್ಲಿ ವಿಶೇಷ ವಿಘ್ನರೂಪ ಇದೆ ಅಲ್ಪಕಾಲದ ಇಚ್ಛೆಗಳು. ಆದ್ದರಿಂದ ಈಗ ತಪಸ್ವಿ ಮೂರ್ತಿಯಾಗುವ ಸಾಕ್ಷಿ ಕೊಡಿ. ಅಂದರೆ ಅರ್ಥ, ಹದ್ದಿನ ಮಾನ್ ಶಾನ್ನ ಲೇವತಾತನ ಬಿಟ್ಟು ಬಿಡಿ, ತಗೊಳ್ಳುವಂತಹ ಅದನ್ನು ತ್ಯಾಗ ಮಾಡಿ, ವಿಧಾತರಾಗಿರಿ, ಕೊಡುವವರಾಗಿರಿ. ಯಾವಾಗ ವಿಧಾತತನದ ಸಂಸ್ಕಾರ ಇಮರ್ಜ್ ಆಗತ್ತೆ ಆಗ ಅನ್ಯ ಎಲ್ಲ ಸಂಸ್ಕಾರಗಳು ಸ್ವತಃವಾಗಿ ಮುಚ್ಚಿ ಹೋಗುತ್ತೆ. ಸ್ಲೋಗನ್: ಕರ್ಮದ ಫಲದ ಸೂಕ್ಷ್ಮ ಕಾಮನೆಯನ್ನಿಟ್ಟುಕೊಳ್ಳುವುದು ಸಹ ಫಲವನ್ನು ಹಣ್ಣಾಗುವುದಕ್ಕಿಂತ ಮೊದಲೇ ತಿನ್ನುವುದಾಗಿದೆ. ಫಲ ಆಗುವುದಕ್ಕಿಂತ ಮೊದಲೇ ತಿನ್ನುವುದಾಗಿದೆ. ಕರ್ಮದ ಫಲದ ಸೂಕ್ಷ್ಮ ಕಾಮನೆ ಇಟ್ಟುಕೊಳ್ಳುವುದು ಸಹ ಫಲವನ್ನು ಪೂರ್ತಿ ಹಣ್ಣಾಗೋಕ್ಕಿಂತ ಮುಂಚೆನೇ ತಿನ್ನುವುದಾಗಿದೆ. ಅವ್ಯಕ್ತ ಇಶಾರೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಪಾಪಕಟೇಶ್ವರ ಅಥವಾ ಪಾಪ ಹರಿಣಿ ಯಾವಾಗ ಆಗ್ಲಿಕ್ಕಾಗತ್ತೆ ಅಂದರೆ ಯಾವಾಗ ನೆನಪು ಜ್ವಾಲಾ ಸ್ವರೂಪವಾಗುವುದು. ಈ ನೆನಪಿನ ಮೂಲಕ ಅನೇಕ ಆತ್ಮರ ನಿರ್ಬಲತೆ ದೂರವಾಗುವುದು. ಇದಕ್ಕಾಗಿ ಪ್ರತಿ ಸೆಕೆಂಡು ಪ್ರತಿ ಶ್ವಾಸ ತಂದೆ ಮತ್ತು ತಾವು ಕಂಬೈನ್ಡ್ ಆಗಿ ಇರಿ. ಯಾವುದೇ ಸಮಯ ಸಾಧಾರಣ ನೆನಪು ಇರಬಾರದು. ಸ್ನೇಹ ಮತ್ತು ಶಕ್ತಿ ಎರಡೂ ರೂಪ ಕಂಬೈನ್ಡ್ ಆಗಿ ಇರಬೇಕು. ಓಂ ಶಾಂತಿ.